ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಂಪರ್ಕಿಸಿ ರೈತರೊಬ್ರು ತಾವು ಬೆಳೆದಿರ್ತಕ್ಕಂಥ ಅಡಿಕೆ ತೋಟದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ಕರೆ ಮಾಡಿದ್ರು. ಸರ್ ಬರ್ತೀನಿ, ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ, ಅವರೆಲ್ಲ ಹೊರಗಡೆ ಇದ್ದಾರಂತೆ, ಆದ್ರೆ ವಿಸಿಟ್ ಪಾಯಿಂಟ್ ಬಂದೆ. ಈ ಒಂದು ಅಡಿಕೆ ತೋಟದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಸೂಕ್ತವೇ ಸರ್ ಅಂತ ಮಸ್ತಾಗಿದೆ. ಅಂದ್ರೆ ಈ ತರದಲ್ಲಿ ತೋಟಗಾರಿಕೆಯನ್ನ ಮಾಡ್ಕೊಂಡು ಅದರಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದು ಅತ್ಯಂತ ಉಪಯುಕ್ತವಾದಂತ ಒಂದು ಆರ್ಥಿಕತೆಯನ್ನು ಅಂತಕ್ಕಂತ ಒಂದು ಕೆಲಸವೂ ಕೂಡ. ಯಾಕೆ ಅಂತಂದ್ರೆ ಇಲ್ಲಿ ನೋಡಿ ಕಳೆ ಎಷ್ಟಿದೆ. ಈ ನಾಟಿ ಕೋಳಿ ಒಂದು ಮುನ್ನೂರ ಐನೂರು ಮರಿಗಳನ್ನ ಬಿಟ್ರೆ ಇಲ್ಲಿ ಸಂಪೂರ್ಣವಾಗಿ ಕಳೆಯನ್ನ ಆ, ನಾಶ ಮಾಡ್ತವೆ. ಮತ್ತೆ ಅದರ ಜೊತೆಗೆ ಈ ಒಂದು ನೆರಳಲ್ಲಿ ಕೋಳಿಗಳು, ಕೋಳಿ ಮರಿಗಳು ಇರ್ತವೆ. ಇದರಿಂದ ಈ ಕಳೆಯನ್ನ ನಾಶ ಮಾಡ್ತಕ್ಕಂಥದಕ್ಕೆ ಈ ಒಂದು ನಾಟಿ ಕೋಳಿಗಳು ನೆರವಾಗ್ತವೆ. ಈ ತರ ತೋಟವನ್ನ ಮಾಡ್ಕೊಂಡು ಅದರಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ಡ್ಯೂಲ್ ಪರ್ಪಸ್, ಒಂದು ಕೋಳಿಗಳಿಂದ ಆದಾಯ ಬರೋದಲ್ದೇನೆ ಕೋಳಿಗಳು ತೋಟದಲ್ಲಿರ್ತಕ್ಕಂಥ ಕಳೆಯನ್ನ ತಿಂದಾಕಿ ಅದರಿಂದ ಮೇವಿನ ಉಳಿತಾಯವೂ ಆಗುತ್ತೆ. ಹಾಗಾಗಿ ನಾವು ಈ ತರದಲ್ಲಿ ತೋಟಗಾರಿಕೆಯನ್ನ ಮಾಡ್ಕೊಂಡಾಗ ಈ ತರದಲ್ಲಿ ನಾವು ಎರಡು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ವ್ಯವಸಾಯ ಮಾಡಬೇಕಾಗುತ್ತೆ. ಹಲವಾರು ರೈತರಿಗೆ ನಾನು ತಿಳಿಸ್ತಾ ಇರ್ತೀನಿ, ಈ ನಾವು ಬಹು ಬೆಳೆಗಳಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು, ಅದರಿಂದ ಹೆಚ್ಚಿನ ಲಾಭ ರೈತನಿಗೆ ದೊರೆಯುತ್ತದೆ ಅಂತ. ಹಾಗಾಗಿ ನಾವು ಹೆಚ್ಚಿನ ಒಂದು ಆ, ಆರ್ಥಿಕತೆಯನ್ನ ಹೊಂದಬೇಕಾದ್ರೆ ಈ ತರ ಬಹು ಬೆಳೆಗಳನ್ನ ಮಾಡ್ಕೊಂಡು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು. ಸದಾ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳು. ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಾವು ಈ ಒಂದು ವಿಡಿಯೋಗಳನ್ನ ಮಾಡಾಕ್ತಿವಿ ಮತ್ತೆ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ. ಹಲವಾರು ರೈತರು ಕರೆ ಮಾಡಿ, ಸರ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಂದ ಮಾಹಿತಿಗಳು ಚೆನ್ನಾಗಿ ಬರ್ತಾ ಇದೆ, ಹಾಗೆ ನೀವು ಎಲ್ಲಾ ರೀತಿಯಲ್ಲಿ ಕವರ್ ಮಾಡಿ, ಅಂದ್ರೆ ಯಾವ ತರ ತೋಟ ಇರುತ್ತೆ, ಹೊಸದಾಗಿ ಅವ್ರು ನಾಟಿ ಕೋಳಿ ಸಾಕಾಣಿಕೆ ಮಾಡಿದಾಗ ಹೇಗಿರುತ್ತೆ, ಸಾಕಾಣಿಕೆ ಮಾಡಿದ ನಂತರದಲ್ಲಿ ಹೇಗಿರುತ್ತೆ, ಅದರಿಂದ ಡೆವಲಪ್ ಏನಾಗುತ್ತೆ, ಮತ್ತೆ ಅದರಿಂದ ರೈತನಿಗೆ ಅನುಕೂಲ ಆಗ್ತಾ ಆ- ಏನಾಗ್ತು ಎಲ್ಲವನ್ನ ತಿಳಿಸ್ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಪ್ರಾರಂಭದಲ್ಲಿ ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡುವ ಜಾಗದ ವಿಡಿಯೋನ ಮಾಡಿ, ನಂತರ ಆ ಜಾಗದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ ನಂತರದಲ್ಲಿ ಅದು ಹೇಗೆ ಡೆವಲಪ್ ಆದ್ರು, ಅದರಿಂದ ರೈತನಿಗೆ ಅನುಕೂಲ ಏನಾಯ್ತು, ಎಲ್ಲಾ ವಿಚಾರವನ್ನ ನಾನು ರೈತರಿಗೆ ತಿಳಿಸ್ತಾ ಇರ್ತೀನಿ. ರೈತರಿಗೆ ಆದಷ್ಟು ಆ, ಕೃಷಿಗೆ ಸಂಬಂಧಿಸಿದಂತ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಎಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಮಾಹಿತಿಗಳನ್ನ ಹಾಕ್ತಾ ಇರ್ತೀವಿ. ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಮ್ಮ YouTube channel G N C Nati brand, ನಾಟಿ ಕೋಳಿಗೆ ಸಂಬಂಧಿಸಿದಂತ ಮಾಹಿತಿ ಏನೇ ಬೇಕಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗುತ್ತೆ. ಮಾರ್ಕೆಟಿಗೆ ಸಂಬಂಧಿಸಿದಂತೆ, ನಿರ್ವಹಣೆಗೆ ಸಂಬಂಧಿಸಿದಂತೆ, ಮತ್ತೆ ಇನ್ನಿತರ ಮರಿಗಳ ಒಂದು ನಿರ್ವಹಣೆ, ಸಾಕಾಣಿಕೆ ಎಲ್ಲದರ ಮಾಹಿತಿ, ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆಯಿಂದ ಹಿಡಿದು ಪ್ರತಿಯೊಂದು ಮಾಹಿತಿ ಸಿಗುತ್ತೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸದಾ ನಮ್ಮನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ.